Mesha Rashi ಏಪ್ರಿಲ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದು. ಇಂದಿನ ದಿನ ನಿಮ್ಮ ಕ್ರಿಯಾಶೀಲತೆ ಮತ್ತು ದೃಢನಿಶ್ಚಯವನ್ನು ಪರೀಕ್ಷಿಸುವಂತಿದೆ. ಕೆಲವೊಂದು ಅಡಚಣೆಗಳು ಎದುರಾಗಬಹುದು, ಆದರೆ ಧೈರ್ಯದಿಂದ ಮುನ್ನಡೆದರೆ ಸಾಧನೆ ಸಾಧ್ಯ. ಹೊಸ ಆಯ್ಕೆಗಳನ್ನು ಪರಿಗಣಿಸಲು ಇದು ಉತ್ತಮ ಸಮಯ. ಆರ್ಥಿಕ ಸ್ಥಿತಿ, ಖರ್ಚು ಕಡಿಮೆ ಮಾಡಿ ಉಳಿತಾಯದತ್ತ ಗಮನ ಹರಿಸುವುದು ಲಾಭದಾಯಕ. ಹಳೆಯ ಬಾಕಿಗಳ ತೊಂದರೆ ಇರುತ್ತದೆ, ಆದರೆ ಸೂಕ್ತ ಯೋಜನೆಯಿಂದ ನಿಯಂತ್ರಣ ಸಾಧಿಸಬಹುದು. ಕುಟುಂಬ, ಮನೆಯಲ್ಲಿನ ಹಿರಿಯರ ಸಲಹೆ ಟುಡೇ ಬಹುಪಯೋಗಿಯಾಗಲಿದೆ. ಮನೆಯವರೊಂದಿಗೆ ಸಮಯ ಕಳೆಯುವುದು ಸಂತೋಷ ತಂದೆರೀತು. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಒತ್ತಡ ಇರಬಹುದು, ಸಹಾಯ ಮಾಡಿ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯ ಉಂಟಾಗಬಹುದು, ಆದರೆ ಶಾಂತ ಮನಸ್ಸಿನಿಂದ ಮಾತನಾಡಿದರೆ ಬಗೆಹರಿಯುತ್ತದೆ. ಕುಟುಂಬದ ಒಗ್ಗಟ್ಟಿಗೆ ನಿಮ್ಮ ಧೈರ್ಯ ಮತ್ತು ಸಹನೆ ಅಗತ್ಯ. ಉದ್ಯೋಗ, ವ್ಯಾಪಾರ, ಕೆಲಸದ ಜವಾಬ್ದಾರಿಗಳು ಹೆಚ್ಚಾಗಬಹುದು. ಸಹೋದ್ಯೋಗಿಗಳಿಂದ ಸಹಕಾರ ಇರುತ್ತದೆ. ವ್ಯಾಪಾರಿಗಳಿಗೆ ಹೊಸ ಒಪ್ಪಂದಗಳ ಕುರಿತು ಚರ್ಚೆ ಆಗಬಹುದು. ಆರೋಗ್ಯ, ನಿರಂತರವಾಗಿ ನೀರಿನ ಸೇವನೆ ಮಾಡಿ. ತಲೆನೋವು ಅಥವಾ ಬಿಪಿಯ ಸಮಸ್ಯೆ ಇರುವವರು ಜಾಗರೂಕತೆ ವಹಿಸಬೇಕು. ಶುಭ ದಿಕ್ಕು ಪೂರ್ವ, ಶುಭ ಬಣ್ಣ ಹಸಿರು, ಶುಭ ಸಂಖ್ಯೆ ಮೂರು. ದೈನಂದಿನ ಉಪಾಯ, ಶನಿವಾರವಾದ್ದರಿಂದ ಶನಿ ದೇವರಿಗೆ ಎಳ್ಳಿನ ಎಣ್ಣೆಯಿಂದ ಅಭಿಷೇಕ ಮಾಡಿ. ಕರಿಬೇವು ದಾನ ಮಾಡುವುದು ಶ್ರೇಷ್ಠ ಫಲ ನೀಡುತ್ತದೆ. ವೃಷಭ ರಾಶಿ. ಇಂದಿನ ದಿನ ನಿಮಗೆ ಅಲ್ಪ ಮಟ್ಟದ ಮಾನಸಿಕ ಒತ್ತಡ ಉಂಟಾಗಬಹುದು. ಪ್ರಸ್ತುತ ಸಮಸ್ಯೆಗಳಿಗೆ ಶಾಂತ ಮನಸ್ಸಿನಿಂದ ಪರಿಹಾರ ಹುಡುಕಲು ಪ್ರಯತ್ನಿಸಿ. ಧೈರ್ಯ ಮತ್ತು ವಿಶ್ವಾಸದಿಂದ ಕಾರ್ಯನಿರ್ವಹಿಸಿದರೆ ಯಶಸ್ಸು ನಿಮ್ಮದಾಗುವುದು. ಆರ್ಥಿಕ ಸ್ಥಿತಿ, ಹಣಕಾಸು ವಿಷಯಗಳಲ್ಲಿ ಟುಡೇ ಎಚ್ಚರಿಕೆಯಿಂದ ನಡೆಯುವುದು ಸೂಕ್ತ. ಹೊಸ ಹೂಡಿಕೆಗೆ ಇದು ಸೂಕ್ತ ಸಮಯವಲ್ಲ. ಹಳೆಯ ಸಾಲ ತೀರಿಸಲು ಯೋಚನೆ ಮಾಡಿ. ಕುಟುಂಬ, ಮನೆಯಲ್ಲಿನ ಸಂಬಂಧಗಳು ಟುಡೇ ಸಮನ್ವಯದಿಂದ ಸಾಗಬಹುದು. ಹಿರಿಯರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಸ್ನೇಹಿತರ ಸಹಕಾರ ನಿಮಗೆ ದಾರಿ ತೋರಿಸಬಹುದು. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಸಮಯ ಕಳೆಯಲು ಯತ್ನಿಸಿ. ಅವರ ಭಾವನೆಗಳಿಗೆ ಬೆಲೆ ನೀಡಿ. ಪುರಾತನ ವಿಚಾರಗಳನ್ನು ಮರೆಯುವುದು ಸಂಬಂಧ ಸುಧಾರಣೆಗೆ ಸಹಕಾರಿ. ಉದ್ಯೋಗ, ವ್ಯಾಪಾರ, ಕೆಲಸದ ಸ್ಥಳದಲ್ಲಿ ಹೊಣೆಗಾರಿಕೆಗಳು ಹೆಚ್ಚಾಗಬಹುದು. ನಿಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ಉತ್ತಮ ಅವಕಾಶ. ವ್ಯಾಪಾರದಲ್ಲಿ ಹೊಸ ತಂತ್ರಗಳನ್ನು ಪ್ರಯೋಗಿಸಲು ಸೂಕ್ತ ಸಮಯ. ಆರೋಗ್ಯ, ಟುಡೇ ಹರ್ನಿಯ ಸಮಸ್ಯೆ ಉಂಟಾಗುವ ಸಾಧ್ಯತೆ. ಆಹಾರದಲ್ಲಿ ಸಂಯಮ ವಹಿಸಿ, ಚಲನಶೀಲತೆಯು ಕಾಪಾಡಿ. ಶುಭ ದಿಕ್ಕು ದಕ್ಷಿಣ ಪೂರ್ವ, ಶುಭ ಬಣ್ಣ ಬಣ್ಣಿನ, ಶುಭ ಸಂಖ್ಯೆ ಆರು. ದೈನಂದಿನ ಉಪಾಯ, ಕಪ್ಪು ಎಳ್ಳನ್ನು ಹುಂಡಿಯಲ್ಲಿ ಹಾಕುವುದು ಶನಿದೇವನ ಕೃಪೆ ಪಡೆಯಲು ಸಹಕಾರಿ. ಸೋಮವಾರದ ದೀಪ ಬೆಳಗಿಸಿ ಪ್ರಾರ್ಥನೆ ಮಾಡುವ ಯೋಜನೆ ಟುಡೇ ಆರಂಭಿಸಿ. Mithuna Rashi. ಇಂದು ನೀವು ಹೊಸ ಉತ್ಸಾಹದಿಂದ ಕೂಡಿರುವಿರಿ. ಸೃಜನಾತ್ಮಕ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಅವಕಾಶ ದೊರೆಯಬಹುದು. ಸ್ನೇಹಿತರೊಂದಿಗೆ ನವೀನ ಯೋಜನೆಗಳು ಮೂಡಿಬರಬಹುದು. ನಿರ್ಧಾರಗಳಲ್ಲಿ ಜಾಗ್ರತೆ ಅಗತ್ಯ. ಆರ್ಥಿಕ ಸ್ಥಿತಿ, ಹಣದ ಲೆಕ್ಕಾಚಾರದಲ್ಲಿ ಸಮತೋಲನ ಕಾಪಾಡಿದರೆ ಲಾಭವಾಗಬಹುದು. ಸಣ್ಣ ಹೂಡಿಕೆಗಳು ಭವಿಷ್ಯದಲ್ಲಿ ಲಾಭ ನೀಡುವ ಸೂಚನೆಯಿದೆ. ಖರ್ಚು ಕಡಿತಕ್ಕೆ ಗಮನ ನೀಡಿ. ಕುಟುಂಬ, ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇದ್ದರೂ ಅಲಭ್ಯತೆಯಿಂದ ಕೆಲವರು ಕಳವಳ ವ್ಯಕ್ತಪಡಿಸಬಹುದು. ಸಮಗ್ರವಾಗಿ ತಮ್ಮೊಂದಿಗೆ ಸಮಯ ಕಳೆಯಿರಿ. ಸೋದರ ಬಾಂಧವರೊಂದಿಗೆ ಉತ್ತಮ ಸಂಬಂಧ ಬೆಸೆದುಕೊಳ್ಳಿ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಇಂದು ಒಳ್ಳೆಯ ಸಂವಹನ ಸಾಧ್ಯ. ಅವರೊಂದಿಗೆ ಭವಿಷ್ಯದ ಯೋಜನೆಗಳ ಬಗ್ಗೆ ಚರ್ಚೆ ನಡೆಸಬಹುದು. ಇಡೀ ದಿನದಲ್ಲಿ ತಮ್ಮಿಂದ ಬರುವ ಪ್ರೀತಿ ನಿಭಾಯಿಸಿ. ಉದ್ಯೋಗ, ವ್ಯಾಪಾರ, ಕೆಲಸದ ಸ್ಥಳದಲ್ಲಿ ಟುಡೇ ನಿಮಗೆ ಹೊಸ ಹೊಣೆಗಾರಿಕೆ ಬರಬಹುದು. ಸವಾಲುಗಳನ್ನು ಸ್ವೀಕರಿಸಿ, ಅದರಿಂದ ಅಭಿವೃದ್ಧಿಯ ದಾರಿ ತೆರೆದುಕೊಳ್ಳಬಹುದು. ವ್ಯಾಪಾರಿಗಳಿಗೆ ಟುಡೇ ಉತ್ತಮ ಲೆಕ್ಕಾಚಾರಗಳು ಸಂಭವಿಸಬಹುದು. ಆರೋಗ್ಯ, ಟುಡೇ ನೀವು ಶಕ್ತಿಯಿಂದ ಕೂಡಿರಬಹುದು. ಆದರೆ ಶೀತ, ಹಿಸಿವಿನಂತಹ ಸಣ್ಣ ಆರೋಗ್ಯ ಸಮಸ್ಯೆಗಳಿಂದ ಜಾಗರೂಕತೆ ವಹಿಸಿ. ಶುಭ ದಿಕ್ಕು ಉತ್ತರ, ಶುಭ ಬಣ್ಣ ನೀಲಿ, ಶುಭ ಸಂಖ್ಯೆ ಐದು. ದೈನಂದಿನ ಉಪಾಯ: ಗುರು ಬೃಹಸ್ಪತಿಯನ್ನು ನೆನೆಯಿರಿ. ಹಳದಿ ಬಟ್ಟೆ ಧರಿಸಿ ಹಾಗೂ ಹಸಿವು ಹೊತ್ತವರಿಗೆ ಅನ್ನ ದಾನ ಮಾಡುವುದು ಶ್ರೇಷ್ಠ ಫಲ ನೀಡಬಹುದು. ಕರ್ಕಾಟಕ ರಾಶಿ. ಇಂದು ಭಾವನೆಗಳಿಗಿಂತ ಬುದ್ಧಿಯನ್ನು ಆಧಾರವನ್ನಾಗಿ ಮಾಡಿಕೊಂಡು ನಿರ್ಧಾರ ತೆಗೆದುಕೊಳ್ಳಿ. ಆತ್ಮವಿಶ್ವಾಸ ಮತ್ತು ಸಮರ್ಥ ಸಂವಹನದಿಂದ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಪ್ರಸ್ತುತ ಸಂದರ್ಭಗಳಲ್ಲಿ ನೀತಿ ಮತ್ತು ಸತ್ಯ ನಡವಳಿಕೆ ಮುಖ್ಯ. ಆರ್ಥಿಕ ಸ್ಥಿತಿ, ಹಣಕಾಸಿನಲ್ಲಿ ಟುಡೇ ಸ್ವಲ್ಪ ಒತ್ತಡವಿರಬಹುದು. ಅನವಶ್ಯಕ ಖರ್ಚುಗಳಿಂದ ದೂರವಿರಿ. ಹಳೆಯ ಹಣದ ವಿಚಾರಕ್ಕೆ ಪರಿಹಾರ ಕಂಡುಕೊಳ್ಳಬಹುದು. ಕುಟುಂಬ, ಕುಟುಂಬದಲ್ಲಿ ಸಣ್ಣ ಮಟ್ಟದ ಗೊಂದಲ ಉಂಟಾಗಬಹುದು. ತಾಳ್ಮೆಯಿಂದ ನಡೆದಾಡಿದರೆ ಎಲ್ಲವೂ ಸರಿಯಾಗುತ್ತದೆ. ಹಿರಿಯರ ಆಶೀರ್ವಾದ ಪಡೆಯಿರಿ, ಸದೃಢತೆಯ ಭಾವನೆ ಮೂಡಬಹುದು. ದಾಂಪತ್ಯ ಜೀವನ, ಸಂಗಾತಿಯ ಭಾವನೆಗಳಿಗೆ ಸ್ಪಂದಿಸಬೇಕು. ಮನಸ್ಸು ಮಾತಾಡುವ ದಿನವಿದು. ಇಬ್ಬರ ನಡುವೆ ಆಂತರಿಕ ಬಾಂಧವ್ಯ ಹೆಚ್ಚಿಸಲು ಇದು ಉತ್ತಮ ಸಮಯ. ಉದ್ಯೋಗ, ವ್ಯಾಪಾರ, ಕೆಲಸದಲ್ಲಿ ಟುಡೇ ನಿಮಗೆ ಏರಿಕೆ ಅಥವಾ ಮೆಚ್ಚುಗೆ ಸಿಗಬಹುದಾದ ಸೂಚನೆ ಇದೆ. ಸಹೋದ್ಯೋಗಿಗಳ ಜೊತೆ ಉತ್ತಮ ಸಮ್ಮಿಲನ ಇರಲಿ. ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳಿಗೆ ಅವಕಾಶ ಸಿಗಬಹುದು. ಆರೋಗ್ಯ, ಟುಡೇ ಮಾನಸಿಕ ಒತ್ತಡದಿಂದ ಸ್ವಲ್ಪ ಕಳವಳ ಉಂಟಾಗಬಹುದು. ವಿಶ್ರಾಂತಿ, ಧ್ಯಾನ ಅಥವಾ ಪ್ರಾಣಾಯಾಮ ಸಹಾಯ ಮಾಡಬಹುದು. ಶುಭ ದಿಕ್ಕು ಪಶ್ಚಿಮ, ಶುಭ ಬಣ್ಣ ಬಿಳಿ, ಶುಭ ಸಂಖ್ಯೆ ಎರಡು. ದೈನಂದಿನ ಉಪಾಯ: ಚಂದ್ರನ ಆರಾಧನೆ ಮಾಡಿ, ಮಣಿಮಲ್ಲಿಗೆ ಹೂವಿನಿಂದ ಪೂಜೆ ಸಲ್ಲಿಸಿ. ಅಮ್ಮನ ದರ್ಶನ ಅಥವಾ ಜಲ ದಾನ ಮಾಡಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಸಿಂಹರಾಶಿ. ಇಂದಿನ ದಿನ ನಿಮಗೆ ಉತ್ತಮ ಅವಕಾಶಗಳನ್ನು ತರಲಿದೆ. ಆದರೆ ಜ್ಞಾನ ಹಾಗೂ ದಯಾಳುತೆ ಅಗತ್ಯವಿದೆ. ಜಾರಿಯ ಹೊಣೆಗಾರಿಕೆಯನ್ನು ಸರಿಯಾಗಿ ನಿರ್ವಹಿಸಿದರೆ ಮುಂಚಿತ ಪ್ರಯೋಜನಗಳು ನಿಮ್ಮನ್ನು ಎದುರಿಸಬಹುದಾಗಿದೆ. ವಹಿಸಿದ ಕೆಲಸಗಳಲ್ಲಿ ಯಶಸ್ಸು ಕಾಣಲು ಕೆಲವೊಮ್ಮೆ ಸ್ಥಿತಿಗತಿಗಳನ್ನು ಸ್ವೀಕರಿಸಿ. ಆರ್ಥಿಕ ಸ್ಥಿತಿ, ಆರ್ಥಿಕ ವಿಚಾರಗಳಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸೂಕ್ತ ಸಮಯವಿದೆ. ಆದರೆ ಅನುಭವಿಯವರ ಸಲಹೆಯನ್ನು ಗಮನವಿಟ್ಟು ಕೇಳಿ. ಹಣಕಾಸಿನಲ್ಲಿ ಕೆಲವು ಬೆಳವಣಿಗೆಯಾಗಬಹುದು. ಕುಟುಂಬ, ಕುಟುಂಬದಲ್ಲಿ ಸೌಹಾರ್ದತೆಯ ವಾತಾವರಣ ಇರುತ್ತದೆ. ಮಕ್ಕಳು ನಿಮ್ಮಿಂದ ಪ್ರೋತ್ಸಾಹವನ್ನು ಪ್ರಪಂಚವೇನೆಂದುಕೊಳ್ಳಬಹುದು. ನೀವು ಆದರ್ಶವಾಗಿ ಪರಿಗಣಿಸಲಾಗುತ್ತೀರಿ. ದಾಂಪತ್ಯ ಜೀವನ, ಸಂಗಾತಿಯೊಂದಿಗೆ ಸಾಮರಸ್ಯವಿರುವ ಸಮಯ. ತಮ್ಮ ಪ್ರೀತಿಯನ್ನು ಪ್ರದರ್ಶಿಸುವ ಮತ್ತು ಸಹಕಾರವನ್ನು ಕೊಂಡಾಡುವ ಸಮಯ.
ಹೃದಯದಿಂದ ಮಾತಾಡಿ, ನೀವು ಯಾವ ಅನುಕೂಲವನ್ನು ಪಡೆದುಕೊಳ್ಳುತ್ತೀರಿ ಎಂದು ಕಾಣಬಹುದು. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಉತ್ತಮ ಸಾಧನೆಗಾಗಿ ಸಮಯ ಸರಿಯಾಗಿದೆ. ಹೊಸ ಯೋಜನೆಗಳನ್ನು ಕೈಗೊಳ್ಳಲು, ನಿಮ್ಮ ಕಾರ್ಯಕ್ಷಮತೆಯನ್ನು ಪ್ರದರ್ಶಿಸಲು ಅದ್ಭುತ ಸಮಯ. ವೃತ್ತಿಜೀವನದಲ್ಲಿ ಪ್ರಗತಿಯನ್ನು ನೋಡುವ ಸಾಧ್ಯತೆಗಳಿವೆ. ಆರೋಗ್ಯ. ಆರೋಗ್ಯದ ಪ್ರಕಾರ ನಿಮ್ಮ ಶಕ್ತಿ ಹೆಚ್ಚಾಗಿದ್ದು, ಚಟುವಟಿಕೆಯಲ್ಲಿ ಹೆಚ್ಚು ಒತ್ತು ನೀಡಬಹುದು. ಆದರೆ ಒತ್ತಡವನ್ನು ತಪ್ಪಿಸಲು ನೆಮ್ಮದಿಯನ್ನು ಕಾಯ್ದುಕೊಳ್ಳಿ. ಶುಭ ದಿಕ್ಕು ಪಶ್ಚಿಮ, ಶುಭ ಬಣ್ಣ ಬೂದು, ಶುಭ ಸಂಖ್ಯೆ ನಾಲ್ಕು. ದೈನಂದಿನ ಉಪಾಯ: ಶ್ರೀ ಕ್ಷೇತ್ರದ ಬಗೆಗಿನ ಪೂಜೆಯನ್ನು ಕೈಗೊಳ್ಳಿ. ಹನುಮಾನ್ ಜಯಂತಿಯ ಅಂಗವಾಗಿ ಅರ್ಪಣೆಯು ನಿಮಗೆ ಸದ್ಗತಿಯುತ ಫಲಗಳನ್ನು ನೀಡುತ್ತದೆ. ಕನ್ಯಾ ರಾಶಿ. ಇಂದಿನ ದಿನ ನಿಮ್ಮ ಜೀವನದಲ್ಲಿ ಹೊಸ ಅವಕಾಶಗಳನ್ನು ತಂದೊಯ್ಯುವಂತಹ ದಿನವಾಗಿರುತ್ತದೆ. ನೀವು ಕೈಗೊಳ್ಳುವ ಕಾರ್ಯಗಳಲ್ಲಿ ಗಟ್ಟಿಯಾದ ಶಕ್ತಿಯೊಂದಿಗೆ ಮುಂದುವರಿಯಿರಿ. ನಿಮ್ಮ ನಿರ್ಧಾರಗಳು ನಿಮ್ಮ ಜೀವನದ ದಾರಿ ಸೂಚಿಸುವಂತೆ ಬದಲಾಗಬಹುದು. ಇತರರ ವಿಚಾರಗಳನ್ನು ಗೌರವಿಸಿ, ನಿಮ್ಮ ಮಾತುಗಳ ಮೂಲಕ ಸಮಸ್ಯೆಗಳನ್ನು ಸರಿಯಾಗಿಸಬಹುದು. ಆರ್ಥಿಕ ಸ್ಥಿತಿ. ಹಣಕಾಸು ವಿಚಾರದಲ್ಲಿ ಏನಾದರೂ ತಾತ್ಕಾಲಿಕ ಆರ್ಥಿಕ ಸಮಸ್ಯೆಗಳು ಎದುರಿಸಬಹುದಾದರೂ ನೀವು ಶಾಂತವಾಗಿರಬೇಕು. ಬದಲಾಗುವ ಪರಿಸ್ಥಿತಿಗಳಿಗೆ ತೀವ್ರ ಪ್ರತಿಕ್ರಿಯೆ ನೀಡದಂತೆ ಜಾಗರೂಕತೆಯಿಂದ ನಡೆದುಕೊಳ್ಳಿ. ಪ್ರಾಫಿಟ್ ಗಳಿಸಲು ಆಯ್ದ ಆದಾಯ ಮಾರ್ಗಗಳನ್ನು ಪರಿಶೀಲಿಸಿ. ಕುಟುಂಬ. ಕುಟುಂಬದಲ್ಲಿ ಸಮಾಧಾನವನ್ನು ಪಡೆಯಲು ಸಮಯ ಸೂಕ್ತವಾಗಿದೆ. ನಿಮ್ಮ ಸಂವಹನ ಶಕ್ತಿಯನ್ನು ಬಳಸಿಕೊಂಡು ಸಮಸ್ಯೆಗಳನ್ನು ಸರಿಯಾಗಿ ಪರಿಹರಿಸಬಹುದು. ಕುಟುಂಬ ಸದಸ್ಯರೊಂದಿಗೆ ಸಮರ್ಪಕ ಸಮಯ ಕಳೆಯಲು ಬದ್ಧರಾಗಿರಿ. ದಾಂಪತ್ಯ ಜೀವನ ಸಂಗಾತಿಯೊಂದಿಗೆ ಶುಭ ಸಂಯೋಗವಾಗಿರುತ್ತದೆ. ಒಂದೆಡೆ ಮತ್ತೊಂದು ತಾಳಮೇಳದ ಅಗತ್ಯವಿದೆ. ಕೇವಲ ಪ್ರೀತಿಯಲ್ಲ, ಪರಸ್ಪರ ಗೌರವ ಮತ್ತು ಪ್ರಾಮಾಣಿಕತೆಯೊಂದಿಗೆ ಬಾಳನ್ನು ಸಾಗಿಸುವುದು ಉತ್ತಮ. ಉದ್ಯೋಗ, ವ್ಯಾಪಾರ. ಉದ್ಯೋಗದಲ್ಲಿ ಪ್ರಗತಿಗೆ ಸುಧಾರಣೆ ಕಾಣಬಹುದು. ಹೊಸ ಪ್ರಾಜೆಕ್ಟ್ ಅಥವಾ ವ್ಯಾಪಾರ ಚಟುವಟಿಕೆಗೆ ಪ್ರವೇಶ ಮಾಡಬಹುದು. ನಿಮ್ಮ ಶ್ರಮವನ್ನು ಪರಿಣಾಮಕಾರಿಯಾಗಿ ಹೂಡಲು ಸುವರ್ಣಾವಕಾಶ ಇಲ್ಲಿದೆ. ಆರೋಗ್ಯ. ಆರೋಗ್ಯ ಸ್ಥಿತಿ ಸುಧಾರಣೆಯಲ್ಲಿದ್ದು, ಇಂದಿನ ದಿನದಲ್ಲಿ ನೀವು ಹೆಚ್ಚು ಚಟುವಟಿಕೆಯನ್ನು ಅನುಭವಿಸಬಹುದು. ಸಾಮಾನ್ಯವಾಗಿ ಉತ್ತಮ ಆರೋಗ್ಯವನ್ನು ಅನುಭವಿಸುವ ಸಾಧ್ಯತೆ ಇದೆ. ಶುಭ ದಿಕ್ಕು ದಕ್ಷಿಣ, ಶುಭ ಬಣ್ಣ ಹಸಿರು, ಶುಭ ಸಂಖ್ಯೆ ಐದು. ದೈನಂದಿನ ಉಪಾಯ: ಜಪಮಾಲೆಯಿಂದ ಸಾಯುಮಾತೆಯ ಹಾರತಿ ಪೂಜೆ ಮಾಡುವುದು ಧೈರ್ಯ ಮತ್ತು ಶಕ್ತಿ ಹೆಚ್ಚಿಸುತ್ತದೆ. ತುಲಾ ರಾಶಿ. ಇಂದು ನಿಮ್ಮ ಉತ್ಸಾಹ ಮತ್ತು ಶಕ್ತಿಯ ಮಟ್ಟವು ಹತ್ತಿರವಾಗಿರುವ ಪ್ರಗತಿಯನ್ನು ತಲುಪಲು ಅನುವು ಮಾಡುತ್ತದೆ. ನೀವು ಕೆಲವು ನಿರ್ಧಾರಗಳನ್ನು ಸ್ವೀಕರಿಸಲು ಮತ್ತು ನಿಮ್ಮ ಮುಂದಿನ ಹೆಜ್ಜೆಗಳನ್ನು ಬಿಗಿಯಾಗಿ ಯೋಜಿಸಲು ಸಿದ್ಧರಾಗಿರುತ್ತೀರಿ. ನಿಮ್ಮ ನಿಷ್ಠೆ ಮತ್ತು ಧೈರ್ಯವು ನಿಮಗೆ ಹಲವು ಗುರಿಗಳನ್ನು ಸಾಧಿಸಲು ನೆರವಾಗಬಹುದು. ಆದರೆ ಯಾವುದಾದರೂ ತಹರಿವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರಿ, ಯಾಕೆಂದರೆ ಅದು ತಪ್ಪುಗಳನ್ನು ಸೃಷ್ಟಿಸಬಹುದು. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನಿಮ್ಮ ಸಾಲಗಳು ಮತ್ತು ಪೂರೈಸಿದ ಗುರಿಗಳನ್ನು ಗಮನವಿಟ್ಟು ತಲುಪಲು ಇದು ಉತ್ತಮ ಸಮಯವಾಗಿದೆ.
ಹೂಡಿಕೆಗಳಲ್ಲಿ ಜಾಗರೂಕತೆ ಮತ್ತು ಅವಶ್ಯಕ ಸಮಯ ತೆಗೆದುಕೊಳ್ಳುವುದು ನಿಮ್ಮ ಆಯ್ಕೆಗಳನ್ನು ಹೆಚ್ಚು ಬಲಪಡಿಸಬಹುದು. ಉತ್ತಮ ಲಾಭಗಳಿಗಾಗಿ ನೀವು ಸರಿ ಸಮಯದಲ್ಲಿ ನಿಮ್ಮ ಹೂಡಿಕೆಗಳನ್ನು ಪರಿಶೀಲಿಸು. ಕುಟುಂಬ. ಕುಟುಂಬದಲ್ಲಿ ಇಂದು ಸ್ವಲ್ಪ ಗೊಂದಲಗಳು ಆಗಬಹುದು, ಆದರೆ ಧೈರ್ಯ ಮತ್ತು ಸಂಯಮದಿಂದ ನೀವು ಸಮಸ್ಯೆಗಳನ್ನು ಪರಿಹರಿಸಬಹುದು. ಬಲವಾದ ಸಂಬಂಧಗಳನ್ನು ಮತ್ತಷ್ಟು ಮುಂದು ಸೇರಿಸಲು ನಿಮ್ಮ ವಿಚಾರಗಳನ್ನು ಸಮರ್ಥವಾಗಿ ಹಂಚಿಕೊಳ್ಳಿ. ಇತರರ ಸಲಹೆಗಳನ್ನು ಕೇಳಲು ಕುದಿಯಿರಿ. ದಾಂಪತ್ಯ ಜೀವನ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂವಾದವನ್ನು ಸಾಧಿಸಬಹುದು. ಸಹಕಾರ ಮತ್ತು ಪ್ರೀತಿ ನಿಮ್ಮ ಸಂಬಂಧವನ್ನು ಹಟ್ಟಿಸಲು ಸಹಾಯ ಮಾಡಬಹುದು. ಕೆಲವು ವಿಚಾರಗಳಲ್ಲಿ ಸಮಾಧಾನವಾಗದಿದ್ದರೂ ಸಹ ಪ್ರೀತಿಯಿಂದ ಮತ್ತು ಒಟ್ಟಾರೆ ಸಮ್ಮತಿ ಹೆಚ್ಚಿಸುವುದರಿಂದ ಸಮಸ್ಯೆಗಳನ್ನು ಪರಿಹರಿಸಬಹುದು. ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿ ನೀವು ಹೊಸ ಅವಕಾಶಗಳನ್ನು ಹುಡುಕುತ್ತಿರುವಾಗ ನಿಮ್ಮ ಸೃಜನಶೀಲತೆ ಮತ್ತು ತಂತ್ರಗಳನ್ನು ಬಲಪಡಿಸುವ ಅವಕಾಶ ಇರುತ್ತದೆ. ಕೆಲವೊಂದು ಯೋಜನೆಗಳಿಗೆ ಹೆಚ್ಚಿನ ಪರಿಶ್ರಮ ಮತ್ತು ಸಮಯ ಹೂಡುವುದು ನಿಮಗೆ ಮುಂದಿನ ಪ್ರಗತಿ ತಲುಪಿಸಲು ಸಹಾಯ ಮಾಡಬಹುದು. ನಿಮ್ಮ ಟೀಮ್ನೊಂದಿಗೆ ಉತ್ತಮ ಸಹಕಾರವನ್ನು ನಿರ್ವಹಿಸಿ. ಆರೋಗ್ಯ. ಆರೋಗ್ಯ ಆಯ್ ದಿನವು ಸಾಮಾನ್ಯವಾಗಿ ಚೆನ್ನಾಗಿರುತ್ತದೆ. ನಿಮ್ಮ ಆರೋಗ್ಯವನ್ನು ಮೆಚ್ಚುಗೆಗಾಗಿ ನಿಯಮಿತವಾದ ವ್ಯಾಯಾಮ ಮತ್ತು ಸಮತೋಲಿತ ಆಹಾರ ಸೇವನೆ ಅಗತ್ಯವಿದೆ. ಮನಸ್ಸು ಮತ್ತು ದೈಹಿಕ ಆರೋಗ್ಯವನ್ನು ಉತ್ತಮಗೊಳಿಸಲು ತಾಜಾ ಗಾಳಿ ಮತ್ತು ಪ್ರಕೃತಿ ಸಂತೋಷ ನೀಡಬಹುದು. ಶುಭ ದಿಕ್ಕು ಪಶ್ಚಿಮ. ಶುಭ ಬಣ್ಣ ಆಕಾಶ ಬೂದು. ಶುಭ ಸಂಖ್ಯೆ ಆರು. ದೈನಂದಿನ ಉಪಾಯ. ಪ್ರಕೃತಿ ಮತ್ತು ನೈಸರ್ಗಿಕ ಸೌಂದರ್ಯದ ಕಡೆ ಗಮನ ಹರಿಸು, ಇದು ನಿಮ್ಮ ಚೈತನ್ಯವನ್ನು ಉತ್ತೇಜಿಸಲು ಸಹಾಯ ಮಾಡಬಹುದು. ವೃಶ್ಚಿಕ ರಾಶಿ. ಇಂದು ನಿಮ್ಮ ಮನಸ್ಸು ಹೆಚ್ಚಿನ ಪ್ರೇರಣೆಯನ್ನು ಅನುಭವಿಸಲಿದೆ, ಆದರೆ ನೀವು ಸ್ವಲ್ಪ ಕಟ್ಟುಬಾಧೆಗಳನ್ನು ಅನುಭವಿಸಬಹುದು. ನೀವು ಹೆಚ್ಚು ನಿರ್ಧಾರವಲ್ಲದ ಸಮಯವನ್ನು ಕಳೆಯದಂತೆ ನಿಮಗೆ ಪ್ರಸ್ತುತವಿರುವ ಸಮಸ್ಯೆಗಳ ಪರಿಹಾರಗಳನ್ನು ಅನುಸರಿಸಬೇಕು. ಇತರರೊಂದಿಗೆ ಸಮರ್ಥವಾದ ಸಂವಾದವನ್ನು ನಡೆಸಲು ನಿಮಗೆ ಉತ್ತಮ ಸಮಯವಾಗಿದೆ. ಹಾಗೆಯೇ ನಿಮ್ಮ ಜವಾಬ್ದಾರಿಗಳನ್ನು ಆನಂದದೊಂದಿಗೆ ಹತ್ತಿರ ಬರುವುದೇ ನಿಮ್ಮ ದಿನವನ್ನು ಉತ್ತಮಗೊಳಿಸಬಹುದು. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಇದು ನಿಮ್ಮ ಖರ್ಚುಗಳನ್ನು ನಿಯಂತ್ರಣದಲ್ಲಿಡಲು ಮತ್ತು ಹೊಸ ಹೂಡಿಕೆಗೆ ಮೊದಲು ಪರಿಶೀಲನೆ ಮಾಡಲು ಉತ್ತಮ ಸಮಯವಾಗಿದೆ. ನೀವು ನಿಮ್ಮ ಹಣಕಾಸು ಸ್ಥಿತಿಯನ್ನು ಸುಧಾರಿಸಲು ಕೆಲವು ಸೂಕ್ಷ್ಮ ಆದರೆ ಮಹತ್ವಪೂರ್ಣ ಹೆಜ್ಜೆಗಳು ಹಾಕಬಹುದು. ಖರ್ಚುಗಳನ್ನು ಕಡಿಮೆ ಮಾಡುವುದಕ್ಕೆ ಹೆಚ್ಚು ಗಮನ ಹರಿಸು. ಕುಟುಂಬ. ಕುಟುಂಬದಲ್ಲಿ ಇತ್ತೀಚೆಗೆ ಕೆಲವು ಒತ್ತಡಗಳು ಎದುರಾಗಬಹುದು. ಆದರೆ ನಿಮ್ಮ ಸಹಾನುಭೂತಿ ಮತ್ತು ಧೈರ್ಯದಿಂದ ಇವುಗಳನ್ನು ಸಮರ್ಥವಾಗಿ ತಲುಪಬಹುದು. ಮನೆಯಲ್ಲಿನ ಇತರ ಸದಸ್ಯರೊಂದಿಗೆ ಹೆಚ್ಚು ಸಮಯ ಕಳೆಯಲು ಪ್ರಯತ್ನಿಸಿ, ಇದರಿಂದ ಎಲ್ಲರ ನಡುವಿನ ಸಂಬಂಧಗಳು ಉನ್ನತವಾಗಬಹುದು. ದಾಂಪತ್ಯ ಜೀವನ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಭಾಷಣೆ ನಡೆಸಲು ಸಾಧ್ಯವಾಗುತ್ತದೆ. ನಿಮ್ಮ ವೈಚಾರಿಕ ವಿಚಾರಗಳನ್ನು ಪರಸ್ಪರ ಹಂಚಿಕೊಳ್ಳುವ ಮೂಲಕ ನೀವು ನಿಮ್ಮ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಬಹುದು. ಕೆಲವೊಂದು ವಿಚಾರಗಳಲ್ಲಿ ತುಸು ಅಸಮಾಧಾನವೂ ಆಗಬಹುದು, ಆದರೆ ಇದು ಪರಿಹಾರ ಕಂಡುಕೊಳ್ಳಲು ಉತ್ತಮ ಸಮಯವಾಗಿದೆ.
ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿ ನೀವು ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಹೆಚ್ಚು ಧೈರ್ಯ ಮತ್ತು ಸೃಜನಶೀಲತೆಯನ್ನು ಅನುಭವಿಸಬಹುದು. ಯಾವುದೇ ಸಮಸ್ಯೆಗಳು ಬಂದರೂ ಸಹ ನಿಮ್ಮ ಪರಿಶ್ರಮ ಮತ್ತು ಪ್ರಗತಿಗೆ ನೀವು ಬೇಕಾದ ಸಕಾರಾತ್ಮಕ ಫಲಗಳನ್ನು ಪಡೆಯಬಹುದು. ಜೊತೆಗೆ ನೀವು ಗಮನ ಹರಿಸಬೇಕಾದ ವಿಷಯವೆಂದರೆ ಕೆಲವೊಂದು ನಿರ್ಧಾರಗಳನ್ನು ತಡವಾಗಿಯೇ ಮಾಡಬೇಡಿ. ಆರೋಗ್ಯ. ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗಿರುತ್ತದೆ, ಆದರೆ ಕೆಲವೊಂದು ಮನೋಭಾವದ ಒತ್ತಡಗಳನ್ನು ನೀವು ಅನುಭವಿಸಬಹುದು. ಸ್ವಲ್ಪ ವಿಶ್ರಾಂತಿ ಮತ್ತು ಸಂತೋಷದ ಸಮಯವನ್ನು ಹಂಚಿಕೊಳ್ಳುವುದು ನಿಮಗೆ ಶಕ್ತಿಯುತವಾಗಿ ಮುಂದುವರಿಯಲು ಸಹಾಯ ಮಾಡಬಹುದು. ಶುಭ ದಿಕ್ಕು ಉತ್ತರ. ಶುಭ ಬಣ್ಣ ಕಪೂರಿ ಹಳದಿ. ಶುಭ ಸಂಖ್ಯೆ ಒಂಬತ್ತು. ದೈನಂದಿನ ಉಪಾಯ. ಸಮಯವನ್ನು ಧೈರ್ಯದಿಂದ ಹಾಗೂ ಸಮಾಧಾನದಿಂದ ಕಳೆಯಿರಿ. ನಿಮ್ಮ ಚೈತನ್ಯವನ್ನು ಹೆಚ್ಚಿಸಲು ಇದು ನಿಮಗೆ ಸಹಾಯ ಮಾಡಬಹುದು. ಧನಸ್ಸು ರಾಶಿ. ಇಂದು ನಿಮ್ಮ ಧೈರ್ಯ ಮತ್ತು ದೃಢ ನಿರ್ಧಾರಗಳು ನಿಮ್ಮ ಯಶಸ್ಸನ್ನು ರೂಪಿಸಬಹುದು. ನೀವು ಇತ್ತೀಚೆಗೆ ಮಾಡಿದ ಯೋಜನೆಗಳನ್ನು ರೂಪುಮಾಡುವ ಸಮಯವಿದು ಮತ್ತು ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆ ಸ್ಪಷ್ಟವಾಗಿರುತ್ತದೆ. ಯಾವುದೇ ದೊಡ್ಡ ನಿರ್ಧಾರವನ್ನು ತೆಗೆದುಕೊಳ್ಳಲು ಧೈರ್ಯವು ನಿಮ್ಮಲ್ಲಿ ಇದೆ, ಆದರೆ ಕೊಂಚ ಹೆಚ್ಚು ಸ್ಮಾರ್ಟ್ ಮತ್ತು ಸಮರ್ಪಿತ ಚಿಂತನೆ ಸಹಾಯ ಮಾಡಬಹುದು. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನಿಮ್ಮ ಹಣಕಾಸು ಸ್ಥಿತಿ ಉತ್ತಮವಾಗಬಹುದು. ಆದರೆ ಯಾವುದೇ ಹೂಡಿಕೆ ಅಥವಾ ಖರ್ಚುಗಳನ್ನು ಕೈಗೊಂಡು ಮೊದಲು ಅವುಗಳನ್ನು ಪೂರಕವಾಗಿ ಪರಿಶೀಲಿಸಿ. ಇವು ನಿಮ್ಮ ಬಜೆಟ್ಗೆ ತೊಂದರೆಯಾದುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಧನಿಕಾಲದಲ್ಲಿ ನಿಮ್ಮ ಕಲ್ಪನೆಗಳು ಸಕಾರಾತ್ಮಕವಾಗಿ ಹೊರಹೊಮ್ಮಬಹುದು. ಕುಟುಂಬ. ಕುಟುಂಬದಲ್ಲಿ ಇಂದು ಕೆಲವೊಂದು ವಿಚಾರಗಳಲ್ಲಿ ಸ್ಪಷ್ಟತೆ ಮತ್ತು ಸಹಾನುಭೂತಿಯ ಅಗತ್ಯವಿದೆ. ನೀವು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಸೂಕ್ತ ಸಂಭಾಷಣೆ ನಡೆಸಲು ಅವಕಾಶ ಹೊಂದಿರುವುದರಿಂದ ಉತ್ತಮವಾಗಿ ವಿಚಾರಗಳನ್ನು ಹಂಚಿಕೊಳ್ಳಿ. ಸ್ವಲ್ಪ ಸಮಯ ನಿಮ್ಮ ಕುಟುಂಬದೊಂದಿಗೆ ಕಳೆಯುವುದರಿಂದ ಮನಸ್ಸಿನಲ್ಲಿ ಶಾಂತಿ ತಲುಪಬಹುದು. ದಾಂಪತ್ಯ ಜೀವನ. ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಮಯವನ್ನು ಕಳೆಯಲು ಸಾಧ್ಯವಾಗಬಹುದು. ನಿಮ್ಮ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಲು ನೀವು ಎರಡು ಕಾರಣಗಳನ್ನು ಹೊಂದಿರುತ್ತೀರಿ: ಪ್ರೀತಿ ಮತ್ತು ಸಮರ್ಪಣೆ. ಕೆಲವೊಂದು ಅಸಮಾಧಾನಗಳನ್ನು ಗಮನಿಸಬಹುದು, ಆದರೆ ಅವುಗಳನ್ನು ಹೃದಯದಿಂದ ಪರಿಹರಿಸಲು ಸಹಾಯವಾಗಲಿದೆ. ಉದ್ಯೋಗ, ವ್ಯಾಪಾರ. ನಿಮ್ಮ ವೃತ್ತಿಯಲ್ಲಿ ಚಿಂತನಶೀಲತೆ ಮತ್ತು ಉತ್ಸಾಹವು ನಿಮಗೆ ಹೊಸ ಪ್ರಗತಿ ಕೊಡಬಹುದು. ನಿಮ್ಮ ಸಮರ್ಥನೆ ಮತ್ತು ವೈಶಿಷ್ಟ್ಯವನ್ನು ನೀವು ಗಮನಿಸಬೇಕಾಗಿರುವುದು ಹೊಸ ಯೋಜನೆಗಳನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ಹೆಚ್ಚಿಸುವ ಸಾಧ್ಯತೆಯನ್ನು ಸಾಧಿಸಲು. ಕೆಲವೊಂದು ಗಂಭೀರ ಕಾರ್ಯಗಳಲ್ಲಿ ನೀವು ಯಶಸ್ವಿಯಾಗಬಹುದು. ಆರೋಗ್ಯ. ಆರೋಗ್ಯವು ಉತ್ತಮವಾಗಿರುತ್ತದೆ, ಆದರೆ ಕೆಲವು ಸ್ವಲ್ಪ ಮಾನಸಿಕ ಒತ್ತಡಗಳನ್ನು ನೀವು ಅನುಭವಿಸಬಹುದು. ಆರೋಗ್ಯವನ್ನು ಉತ್ತಮಗೊಳಿಸಲು ಸರಿಯಾದ ಸಮಯದಲ್ಲಿ ವಿಶ್ರಾಂತಿ ಪಡೆಯುವುದು ಮತ್ತು ಶಕ್ತಿಯನ್ನು ಮುಂದಿನ ದಿನಗಳಿಗೆ ಉಳಿಸಿಕೊಳ್ಳುವುದು ಮುಖ್ಯ. ಶುಭ ದಿಕ್ಕು ಪೂರ್ವ. ಶುಭ ಬಣ್ಣ ಹಸಿರು. ಶುಭ ಸಂಖ್ಯೆ ಮೂರು. ದೈನಂದಿನ ಉಪಾಯ. ಪ ರ ಆರ ಚೈತನ್ಯವನ್ನು ಆಸ್ವಾದಿಸಿ. ಬಹುದೂರದ ಪಯಣದ ಮೂಲಕ ನೀವು ಹೊಸ ಚೇತನವನ್ನು ಕಂಡುಹಿಡಿಯಬಹುದು. ಮಕರ ರಾಶಿ. ಇಂದು ನಿಮ್ಮ ಗಮನವು ದೊಡ್ಡ ನಿರ್ಧಾರಗಳ ಮೇಲೆ ಕೇಂದ್ರಿತವಾಗಿರಬಹುದು. ನೀವು ಗುರಿಗಳನ್ನು ಸಾಧಿಸಲು ಸ್ಪಷ್ಟವಾದ ಮಾರ್ಗಗಳನ್ನು ಹುಡುಕುವಾಗ ಸೃಜನಶೀಲತೆ ಮತ್ತು ಸಮರ್ಥತೆ ನಿಮ್ಮೊಂದಿಗೆ ಇರುತ್ತದೆ.
ಇತರರೊಂದಿಗೆ ಸಂವಾದಗಳಲ್ಲಿ ಸ್ಪಷ್ಟತೆ ಮತ್ತು ಧೈರ್ಯ ನಿಮ್ಮ ಶಕ್ತಿಯಾಗಬಹುದು. ಆದರೆ ಕೆಲವೊಂದು ತಕ್ಷಣದ ನಿರ್ಧಾರಗಳನ್ನು ತಕ್ಷಣ ತೆಗೆದುಕೊಳ್ಳುವ ಮುನ್ನ ಮತ್ತೊಮ್ಮೆ ಅವುಗಳನ್ನು ಪರಿಶೀಲಿಸಿ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ಇದು ನಿಮ್ಮ ಹಣಕಾಸಿನ ನಿಯಂತ್ರಣಕ್ಕೆ ಉತ್ತಮ ಸಮಯವಾಗಿದೆ. ಖರ್ಚುಗಳನ್ನು ಸಂಯಮದಿಂದ ಹ್ಯಾಂಡಲ್ ಮಾಡುವ ಮೂಲಕ ನಿಮ್ಮ ಬಜೆಟ್ಗೆ ಹೊಂದಿಕೊಂಡು ನೀವು ಯೋಜನೆಗಳನ್ನು ರೂಪಿಸಬಹುದು. ಆರ್ಥಿಕ ಹೂಡಿಕೆಗಳಲ್ಲಿ ನಿಮಗೆ ಉತ್ತಮ ಫಲಿತಾಂಶಗಳನ್ನು ಕಾಣಬಹುದು, ಆದರೆ ಬಲವಾದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮುನ್ನ ಪರಿಶೀಲನೆ ಮಾಡಿ. ಕುಟುಂಬ. ಕುಟುಂಬದಲ್ಲಿ ನಿಮ್ಮ ನಿರ್ಧಾರಗಳನ್ನು ತಲುಪಲು ಇತರರ ಸಲಹೆಗಳು ಸಹಾಯಕವಾಗಬಹುದು. ಕೆಲವೊಂದು ವಿಚಾರಗಳಲ್ಲಿ ನೀವು ಹೊರಗೊಮ್ಮಲು ಅನುಭವಿಸಬಹುದು, ಆದರೆ ನಿಮ್ಮ ನೆಚ್ಚಿನವರೊಂದಿಗೆ ಎಚ್ಚರಿಕೆಯಿಂದ ಮಾತುಗಳನ್ನು ಹಂಚಿಕೊಳ್ಳುವುದು ಉತ್ತಮ. ಒಟ್ಟಾರೆ ಕುಟುಂಬ ಸದಸ್ಯರೊಂದಿಗೆ ಸಮಯ ಕಳೆಯಲು ಇದು ಉತ್ತಮ ಸಮಯವಾಗಿದೆ. ದಾಂಪತ್ಯ ಜೀವನ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಶ್ರದ್ಧೆಯಿಂದ ಸಂಭಾಷಣೆ ನಡೆಸುವುದು ಮುಖ್ಯ. ನಿಮ್ಮ ಸಂಬಂಧವನ್ನು ಮತ್ತಷ್ಟು ಬಲಪಡಿಸಲು ಸಮಯದಲ್ಲಿ ಸಹಕಾರ ಮತ್ತು ನಿಷ್ಠೆ ಪ್ರಧಾನವಾಗಿರುತ್ತದೆ. ಕೆಲವೊಂದು ಅಸಮಾಧಾನಗಳನ್ನು ತಡೆಗಟ್ಟಲು ಕೇವಲ ಉತ್ತಮ ಸಂವಹನವೇ ಸೂತ್ರವಾಗಬಹುದು. ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿ ನಿಮ್ಮ ಪರಿಶ್ರಮ ಮತ್ತು ಸಮರ್ಥತೆ ನಿಮ್ಮ ಮುಂದಿನ ಹೆಜ್ಜೆಗಳನ್ನು ಬಲಪಡಿಸಬಹುದು. ಹೊಸ ಯೋಜನೆಗಳನ್ನು ಕೈಗೊಳ್ಳುವ ಸಂದರ್ಭದಲ್ಲಿ ನೀವು ಸೃಜನಶೀಲತೆಯನ್ನು ತೋರಿಸಬಹುದು. ಕೆಲಸದ ಪ್ರದೇಶದಲ್ಲಿ ಕೆಲವು ಸವಾಲುಗಳನ್ನು ಎದುರಿಸಬಹುದು, ಆದರೆ ನಿಮ್ಮ ಎಚ್ಚರಿಕೆಯಿಂದ ನೀವು ಅವುಗಳನ್ನು ಸುಲಭವಾಗಿ ಮುಗಿಸಬಹುದು. ಆರೋಗ್ಯ. ಆರೋಗ್ಯ ಆಯಾಯೆ ನಿಮ್ಮ ಶಕ್ತಿ ಸಾಮಾನ್ಯವಾಗಿರುತ್ತದೆ, ಆದರೆ ಕೆಲವೊಂದು ಒತ್ತಡದಿಂದ ನಿಮ್ಮ ಮನಸ್ಸು ಹೆಚ್ಚು ಚಿಂತಿಸಬಹುದು. ಸಮಯದಲ್ಲಿಯೇ ವಿಶ್ರಾಂತಿ ಪಡೆಯುವುದು ನಿಮ್ಮ ಶಕ್ತಿಯನ್ನು ಪೂರೈಸಲು ಅಗತ್ಯವಿದೆ. ಸರಿಯಾದ ಆಹಾರ ಮತ್ತು ವ್ಯಾಯಾಮವು ನಿಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಬೆಂಬಲಿಸಬಹುದು. ಶುಭ ದಿಕ್ಕು ಪಶ್ಚಿಮ, ಶುಭ ಬಣ್ಣ ನೀಲಿ, ಶುಭ ಸಂಖ್ಯೆ ಎಂಟು. ದೈನಂದಿನ ಉಪಾಯ. ನಮ್ಮ ಹೃದಯದ ಸಾಂತ್ವನಕ್ಕಾಗಿ ನೆಚ್ಚಿನ ವ್ಯಕ್ತಿಗಳೊಂದಿಗೆ ಸಮಯ ಕಳೆಯಿರಿ, ಇದು ನಿಮ್ಮ ಚೈತನ್ಯವನ್ನು ಹೆಚ್ಚಿಸಲು ಸಹಾಯ ಮಾಡಬಹುದು. ಕುಂಭ ರಾಶಿ. ಇಂದು ನೀವು ನವಚಿಂತನದಿಂದ ಮತ್ತು ಸ್ಪಷ್ಟ ದೃಷ್ಟಿಯಿಂದ ನಿಮ್ಮ ಕಾರ್ಯಗಳನ್ನು ನಿರ್ವಹಿಸಬಹುದು. ನಿಮ್ಮ ಮನಸ್ಸು ಮುಕ್ತವಾಗಿ ಚಿಂತನೆ ಮಾಡುವಂತಿದೆ ಮತ್ತು ನೀವು ಹೊಸ ಆಯ್ಕೆಗಳು ಹಾಗೂ ಅವಕಾಶಗಳನ್ನು ಪರಿಶೀಲಿಸಲು ಸಿದ್ಧರಾಗಿರುತ್ತೀರಿ. ನಿಮ್ಮ ಧೈರ್ಯ ಮತ್ತು ನಂಬಿಕೆಯಿಂದ ನೀವು ಹೆಚ್ಚಿದ ಸೃಜನಶೀಲತೆಯನ್ನು ಅನುಭವಿಸಬಹುದು, ಆದರೆ ಯಾವ ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಎಲ್ಲವುಗಳನ್ನು ಸಮಗ್ರವಾಗಿ ಪರಿಶೀಲಿಸುವುದು ಉತ್ತಮ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನಿಮ್ಮ ಸ್ಥಿತಿಗೆ ಸೂಕ್ತ ಸಮಯವಿದು. ಹೂಡಿಕೆಗಳಲ್ಲಿ ಅನುವಾದಿಸುವುದು ಅಥವಾ ಲಾಭದಾಯಕವನ್ನಾಗಿಸುವ ಹೊಸ ಯೋಜನೆಗಳನ್ನು ಯೋಜಿಸಲು ಇದು ಉತ್ತಮ ಸಮಯವಾಗಿದೆ. ಖರ್ಚುಗಳನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಆದಾಯವನ್ನು ಹೆಚ್ಚಿಸಲು ನಿಮ್ಮ ಯೋಜನೆಗಳನ್ನು ಅನುಸರಿಸಬಹುದು. ಯಾವುದೇ ಹೂಡಿಕೆಗೆ ಹೋಗುವ ಮೊದಲು ಸೂಕ್ತ ಸಲಹೆಗಳನ್ನು ಪಡೆದು ಹಿಂಜರಿದು ಕೆಲಸ ಮಾಡುವುದು ಉತ್ತಮ. ಕುಟುಂಬ. ಕುಟುಂಬದಲ್ಲಿ ಇಂದು ಒಳ್ಳೆಯ ಸಮಯವಿದೆ. ನೀವು ಮನೆಯ ಸದಸ್ಯರೊಂದಿಗೆ ಉತ್ತಮ ಸಂಭಾಷಣೆಯನ್ನು ಮಾಡಬಹುದು ಮತ್ತು ಈ ಸಂಭಾಷಣೆ ನಿಮ್ಮ ಸಂಬಂಧವನ್ನು ಮತ್ತಷ್ಟು ಗಟ್ಟಿಯಾಗಿಸಲು ಸಹಾಯ ಮಾಡಬಹುದು.
ಕೆಲವೊಂದು ಚಿಕ್ಕ ವಿಷಯಗಳನ್ನು ಗಮನದಲ್ಲಿ ಇಟ್ಟು ಪ್ರತಿಯೊಬ್ಬರ ಅನಿಸಿಕೆಗಳನ್ನು ಗೌರವಿಸುವುದು ಉತ್ತಮ. ದಾಂಪತ್ಯ ಜೀವನ. ಇಂದು ನಿಮ್ಮ ಸಂಗಾತಿಯೊಂದಿಗೆ ನಿಮ್ಮ ಸಂಬಂಧವನ್ನು ಮತ್ತೆ ಬಲಪಡಿಸಲು ಅವಕಾಶವಿದೆ. ತೀವ್ರವಾದ ವಿಚಾರಗಳಲ್ಲಿ ತಾತ್ಕಾಲಿಕ ಅಸಮಾಧಾನ ಉಂಟಾಗಬಹುದು, ಆದರೆ ಸಂವಾದ ಮತ್ತು ಗೌರವದಿಂದ ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಬಹುದು. ಸಹಾನುಭೂತಿ ಮತ್ತು ಸಹಕಾರ ನಿಮ್ಮ ಸಂಪರ್ಕವನ್ನು ಮತ್ತಷ್ಟು ದೃಢಗೊಳಿಸಬಹುದು. ಉದ್ಯೋಗ, ವ್ಯಾಪಾರ. ನಿಮ್ಮ ವೃತ್ತಿಯಲ್ಲಿ ನೀವು ಹೊಸ ವಿಚಾರಗಳನ್ನು ಪ್ರಯತ್ನಿಸಲು ಬಹುಮಾನವನ್ನು ಪಡೆಯಬಹುದು. ನಿಮ್ಮ ಸೃಜನಶೀಲತೆ ಮತ್ತು ವೈಶಿಷ್ಟ್ಯವನ್ನು ಪರಿಗಣಿಸುವ ಮೂಲಕ ನೀವು ಹೆಚ್ಚಿನ ಉತ್ತೇಜನವನ್ನು ಪಡೆಯಬಹುದು. ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಉತ್ತಮ ಸಮಯವಾಗಿದೆ, ಆದರೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವ ಮೊದಲು ಪೂರ್ಣವಾಗಿ ಪರಿಶೀಲನೆ ಮಾಡಿ. ಆರೋಗ್ಯ. ಆರೋಗ್ಯ ಆಯ್ ದಿನವು ಸಾಮಾನ್ಯವಾಗಿ ಉತ್ತಮವಾಗಿದೆ. ಆದರೆ ಮಾನಸಿಕ ಒತ್ತಡ ಮತ್ತು ಚಿಂತನದಿಂದ ನಿಮ್ಮ ದೈಹಿಕ ಆರೋಗ್ಯದಲ್ಲಿ ಸ್ವಲ್ಪ ಅಶಾಂತಿಕತೆ ಕಂಡುಬರಬಹುದು. ಆರಾಮದ ಸಮಯವನ್ನು ತೆಗೆದು ನಿಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸಮತೋಲನದಲ್ಲಿ ಇಡುವುದು ಮುಖ್ಯ. ಶುಭ ದಿಕ್ಕು ಉತ್ತರ ಪಶ್ಚಿಮ. ಶುಭ ಬಣ್ಣ ಹೂವಿನ ಬೂದು. ಶುಭ ಸಂಖ್ಯೆ ಏಳು. ದೈನಂದಿನ ಉಪಾಯ. ಆಹಾರ ಮತ್ತು ವಿಶ್ರಾಂತಿ ನಂತರ ಸ್ವಲ್ಪ ಕಾಲ ನಿರ್ಜನ ಪ್ರದೇಶದಲ್ಲಿ ಕಾಲಹರಣ ಮಾಡಲು ಪ್ರಯತ್ನಿಸಿ. ಇದು ನಿಮ್ಮ ಚೈತನ್ಯವನ್ನು ಮತ್ತಷ್ಟು ಹೆಚ್ಚಿಸಲು ಸಹಾಯ ಮಾಡಬಹುದು. ಮೀನ ರಾಶಿ. ಇಂದು ನಿಮ್ಮ ಉತ್ಸಾಹ ಮತ್ತು ಮನಸ್ಸಿನ ಶಕ್ತಿ ನಿಮ್ಮ ಶಕ್ತಿಯ ಮೂಲವಾಗಿರುತ್ತದೆ. ನೀವು ಪ್ರೇರಣೆಯಾದ ಅನೇಕ ಹೊಸ ಯೋಜನೆಗಳನ್ನು ಆರಂಭಿಸಲು ಸಿದ್ಧರಾಗಿರುತ್ತೀರಿ. ಆದರೆ ಹೆಚ್ಚಾಗಿ ಭಾವನೆಗಳಲ್ಲಿ ಮೊಗವಿಟ್ಟು ನಿರ್ಧಾರಗಳನ್ನು ತೀರುವುದರಿಂದ ಅಡ್ಡಿಯುಂಟಾಗಬಹುದು. ಹೀಗಾಗಿ ಹೆಚ್ಚಿನ ಶಾಂತಿ ಮತ್ತು ಸಮತೋಲನವನ್ನು ಹೊಂದಲು ಪ್ರಯತ್ನಿಸಿ. ಆರ್ಥಿಕ ಸ್ಥಿತಿ. ಆರ್ಥಿಕವಾಗಿ ನೀವು ಆರ್ಥಿಕ ಅಭ್ಯುದಯಕ್ಕಾಗಿ ಹೊಸ ಮಾರ್ಗಗಳನ್ನು ಅನ್ವೇಷಿಸುತ್ತಿರುವಾಗ ಕೆಲವು ಅದೃಷ್ಟದ ಪ್ರಲಂಬನೆಗಳು ನಿಮ್ಮ ಹತ್ತಿರ ಇರುತ್ತವೆ. ಆದರೆ ಯಾವುದೇ ದೈಹಿಕ ಹೂಡಿಕೆ ಅಥವಾ ದೊಡ್ಡ ಖರ್ಚು ಮಾಡುವ ಮೊದಲು ಪೂರ್ಣ ಪ್ರಮಾಣದಲ್ಲಿ ಪರಿಶೀಲನೆ ಮಾಡುವುದು ಉತ್ತಮ. ಸ್ಥಿರವಾದ ಹಣಕಾಸಿನ ಯೋಜನೆಗಳನ್ನು ರೂಪಿಸುವುದು ನಿಮಗೆ ಮುಖ್ಯವಾಗಿದೆ. ಕುಟುಂಬ. ಕುಟುಂಬದಲ್ಲಿ ಇಂದು ಕೆಲವು ಒತ್ತಡಗಳು ಇದ್ದು ನೀವು ಇತರರ ಜವಾಬ್ದಾರಿಗಳನ್ನು ಹೊತ್ತಿರಬಹುದು. ನಿಮ್ಮ ಮನಸ್ಸು ತಳಮಳದಿಂದ ತಪ್ಪಿಸಲು ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ಸೂಕ್ತವಾದ ಸಂಭಾಷಣೆ ನಡೆಸಿ. ಇತರರೊಂದಿಗೆ ಉತ್ತಮ ಸಮಯ ಕಳೆಯುವುದರಿಂದ ಮನೋಭಾವ ಉತ್ತಮವಾಗಬಹುದು. ದಾಂಪತ್ಯ ಜೀವನ. ಇಂದು ನಿಮ್ಮ ಸಂಗಾತಿಯೊಂದಿಗೆ ಸಂಬಂಧವನ್ನು ಮತ್ತಷ್ಟು ದೃಢಗೊಳಿಸಲು ಬಹುಮಾನವು ದೊರಕಬಹುದು. ಕೆಲವು ವಿಷಯಗಳಲ್ಲಿ ತಾತ್ಕಾಲಿಕ ಅಸಮಾಧಾನ ಇದ್ದರೂ ಸಹಾನುಭೂತಿ ಮತ್ತು ಪರಸ್ಪರ ಗೌರವದಿಂದ ನೀವು ಯಾವುದೇ ಸಮಸ್ಯೆಗಳನ್ನು ಪರಿಹರಿಸಬಹುದು. ಸಂಗಾತಿಯೊಂದಿಗೆ ಉತ್ತಮ ಸಂಭಾಷಣೆ ನಡೆಸಲು ಇದು ಉತ್ತಮ ಸಮಯವಾಗಿದೆ. ಉದ್ಯೋಗ, ವ್ಯಾಪಾರ. ವೃತ್ತಿಯಲ್ಲಿ ನಿಮ್ಮ ಶಕ್ತಿಯು ಹೊಸ ಆದರ್ಶಗಳನ್ನು ತಲುಪಿಸಲು ನಿಮಗೆ ಸಹಾಯ ಮಾಡುತ್ತದೆ. ನೀವು ಹೊಸ ಯೋಜನೆಗಳನ್ನು ಕೈಗೊಳ್ಳಲು ನಿಮ್ಮ ಸೃಜನಶೀಲತೆಯನ್ನು ಹೆಚ್ಚಿಸಲು ಉತ್ಸಾಹವನ್ನು ಅನುಭವಿಸಬಹುದು. ಆದರೆ ಯಾವುದಾದರೂ ಹಠದಿಂದ ಮುಂದುವರಿಯುವ ಮುನ್ನ ನಿಮ್ಮ ವೈಯಕ್ತಿಕ ಯೋಜನೆಗಳನ್ನು ಅವಲೋಕಿಸಿ. ಯಾವುದೇ ಹೊಸ ತಂಡದಲ್ಲಿ ಕಾರ್ಯನಿರ್ವಹಿಸುವಾಗ ಸಹಕಾರವನ್ನು ತುಂಬಿಕೊಳ್ಳಲು ಪ್ರಯತ್ನಿಸಿ. ಆರೋಗ್ಯ. ಆರೋಗ್ಯವು ಉತ್ತಮವಾಗಿರುತ್ತದೆ, ಆದರೆ ಕೆಲವೊಂದು ಸಣ್ಣ ತೊಂದರೆಗಳು ಅಥವಾ ಮಾನಸಿಕ ಒತ್ತಡವು ನಿಮ್ಮ ದೈಹಿಕ ಸ್ಥಿತಿಯನ್ನು ಪರಿಣಾಮಿತಗೊಳಿಸಬಹುದು.
ನಿಮ್ಮ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಪುನರುಜ್ಜೀವನಗೊಳಿಸಲು ವಿಶ್ರಾಂತಿ ಮತ್ತು ಧ್ಯಾನಕ್ಕೆ ಸಮಯ ಕಳೆಯುವುದು ಉತ್ತಮ. ಶುಭ ದಿಕ್ಕು ದಕ್ಷಿಣ. ಶುಭ ಬಣ್ಣ ಆಕಾಶ ನೀಲಿ. ಶುಭ ಸಂಖ್ಯೆ ನಾಲ್ಕು. ದೈನಂದಿನ ಉಪಾಯ: ನಿಜವಾದ ಶಾಂತಿ ಮತ್ತು ಆರಾಮವನ್ನು ಪಡೆಯಲು ನಿಮ್ಮ ಇಷ್ಟದ ಸ್ಥಳದಲ್ಲಿ ವಿಶ್ರಾಂತಿ ಮಾಡಿ, ಇದು ನಿಮ್ಮ ಚೈತನ್ಯವನ್ನು ಹೆಚ್ಚಿಸಬಹುದು. ಹಲೋ ಗಾಯ್ಸ್, ಈ ವಿಡಿಯೋ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮಾಡಿ.